ಅಥಣಿ ಪಟ್ಟಣದಲ್ಲಿ ಕಂಬಿ ಐದೇಶಿ ನಿಮಿತ್ತವಾಗಿ ಮಲ್ಲಯ್ಯನ ಭಕ್ತಾದಿಗಳಿಂದ ಬೆಲ್ಲದ ಪ್ರಸಾದ ಹಂಚಿಕೆ. ಅಥಣಿ ಪಟ್ಟಣದಲ್ಲಿ ಶುಕ್ರವಾರ ಕಂಬಿ ಮಲ್ಲಯ್ಯನ ಐದೇಶಿ ನಿಮಿತ್ತ ವಿಜೃಂಭಣೆಯಿಂದ ಜರುಗಿತು. ಪಟ್ಟಣದ ಮಲ್ಲಿಕಾರ್ಜುನ ಮಂದಿರದ ಆವರಣದಲ್ಲಿ ಕಂಬಿ ಮಲ್ಲಯ್ಯನಿಗೆ ಬೆಲ್ಲ ಹಂಚುವ ಕಾರ್ಯಕ್ರಮ ಜರುಗಿತು. ಬೆಳಗಿನಿಂದ ಹಿಂಡು ಹಿಂಡಾಗಿ ಬೆಲ್ಲವನ್ನು ಹೊತ್ತು ಆಗಮಿಸಿದ ಭಕ್ತಾದಿಗಳು ಮಲ್ಲಯ್ಯನ ಕಂಬಿಯ ದರ್ಶನವನ್ನು ಪಡೆದು ಬೆಲ್ಲದ ಪ್ರಸಾದವನ್ನು ಪರಸ್ಪರ ಹಂಚಿದರು. ಮಲ್ಲಯ್ಯನ ಪ್ರಸಾದವಾದ ಬೆಲ್ಲವನ್ನು ಬುಟ್ಟಿ ಹಾಗೂ ಪೆಂಟಿಗಟ್ಟಲೆ ಎಲ್ಲರಿಗೂ ಹಂಚಲಾಗುತ್ತಿದ್ದ ದೃಶ್ಯ ಕಂಡುಬಂತು. ಬಂದ ಭಕ್ತಾದಿಗಳೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಶ್ರೀಶೈಲದ ದೇ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ತೆರಳಿ ವಾಪಸ್ಸಾದವರಿಗೆ ಪರಸ್ಪರ ಹೊಸ ಬಟ್ಟೆ ತೊಡಿಸಿ ಆಹಾರ ಮಾಡುವ ಪದ್ಧತಿ ಇದ್ದು ಎಲ್ಲೆಡೆಯಲ್ಲೂ ಕಂಡುಬಂತು. ಪಟ್ಟಣದ ಹಾಗೂ ಸುತ್ತಮುತ್ತಲಿನ ತೋಟದ ವಸತಿಯಿಂದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ದರ್ಶನಕ್ಕೆ ಆಗಮಿಸಿದ್ದು, ವಿಶೇಷವಾಗಿ ಮಲ್ಲಯ್ಯನ ದರ್ಶನವನ್ನು ಪಡೆದು ಪುನೀತರಾದರು.